ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ತುಂಬ ದಿನ ಆದಮೇಲೆ ಬ್ಲಾಗ್ ಮಾಡ್ತಿರೋದು. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷಕ್ಕೆ ಏನೇನೋ ಅಂದ್ಕೊಂಡಿರ್ತೀರಿ, ಆಸೆ ಕನಸು ಎಲ್ಲ ನಿಜ ಆಗಲಿ ಅಂತ ಬಯಸ್ತಾ ಈ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಆರೋಗ್ಯ ನೆಮ್ಮದಿಯಿಂದ ಜೀವನ ಮಾಡಲಿ ಅಂತ ಆಶಿಸ್ತಾ ಇದ್ದೀನಿ. ನನಗೆ ಈ ವರ್ಷ ತುಂಬ ಸ್ಪೆಷಲ್. ನನಗೆ ಬೇಬಿ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಸೊ ನನಗೆ 2025 ತುಂಬ ಸ್ಪೆಷಲ್. ನಿಮಗೆ ಯಾವ ಥರ ಸ್ಪೆಷಲ್ ಕಮೆಂಟ್ ಮಾಡಿ ಹೇಳಿ ಆಯಿತು. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಕೂಡ ಬಂತು. ಸಂಕ್ರಾಂತಿ ಹಬ್ಬದ ಕೂಡ ಶುಭಾಶಯಗಳು. 200 subscribers ಗೆ ತುಂಬ thanks. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ. ಇಷ್ಟು ಬೇಗ ಅಂದರೆ ಲೈಕ್ ಒಂದು 15 ಡೇಸಲ್ಲಿ ಆಗಿಬಿಟ್ರು. ನಂಗೆ ಅದೇ ಸರ್ಪ್ರೈಸಿಂಗ್, ಹಾಗಾಗಿ ತುಂಬ ಖುಷಿಯಾಗಿದ್ದೀನಿ. ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಸಿಂಪಲಾಗಿ ನಾವು ಅಮ್ಮಿಗೆ ಜಾಮೂನ್ ಮಾಡೋಕ್ಕೆ ಹೇಳಿದ್ದೆ, ಮಾಡಿದ್ರು ಅವರು. ಅಂದರೆ ಹೊರಗಡೆ ಕೇಕೆಲ್ಲ ತಿನ್ನೋದು ಬೇಡ, ಸ್ವಲ್ಪ ಹೆಲ್ದಿಯಾಗಿ ತಿನ್ನೋಣ ಇವಾಗಾದರೂ ಅಂಥೇಳಿ ಜಾಮೂನ್ ಮಾಡೋಕ್ಕೆ ಹೇಳಿದ್ದೆ, ಮಾಡಿದ್ರು ಅವರು. ಅಂದರೆ ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಹುಡುಕ್ಬೇಕು ಅಂತ ಅಷ್ಟೆ. ನಾನು ಫುಲ್ ಎಷ್ಟೋ ಸಬ್ಸ್ಕ್ರೈಬರ್ ಆದಮೇಲೆ ಸೆಲೆಬ್ರೇಟ್ ಮಾಡಬೇಕು, ಅಲ್ಲಿವರೆಗೂ ಬೇಡ, ಅದೆಲ್ಲ ನನ್ನ ಮೈಂಡಲ್ಲಿ ಇರಲಿಲ್ಲ. ನಾ ಹೇಳ್ತಿದ್ದೀನಲ್ಲ, ನನಗೆ ಫಸ್ಟು ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗ ಫಸ್ಟು ಸಬ್ಸ್ಕ್ರೈಬರ್ ಆದಾಗ ನಂಗೆ ಫುಲ್ ಖುಷಿ ಆಗಿಬಿಟ್ಟಿದ್ದೆ ನಾನು, ಅಯ್ಯೋ ಸಬ್ಸ್ಕ್ರೈಬರ್ ಆಗಿಬಿಟ್ರು ಅಂಥೇಳಿ. ಹಾಗಾಗಿ ನನಗೆ ಇದು ತುಂಬ ಖುಷಿಯಾಗಿ, ನೀವು ಅನ್ಕೋತಿರ್ಬೋದು ಏನು ದೊಡ್ಡ ಸಾಧನೆ ಮಾಡಿಬಿಟ್ಲು ಇವಳು ಅಂಥೇಳಿ, ಸೆಲೆಬ್ರೇಟ್ ಮಾಡ್ತಾಳೇನೋ ಅಂಥೇಳಿ. ನಾನು ಚಿಕ್ಕದ್ರಲ್ಲೇ ಖುಷಿ ಹುಡ್ಕೋದು ಜಾಸ್ತಿ, ಹಾಗಾಗಿ ನನಗೆ ಇದು ದೊಡ್ಡದೇ ನನ್ನ ಪ್ರಕಾರ. ಸೊ ಹಾಗಾಗಿ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ನಾವು 100 ಸಬ್ಸ್ಕ್ರೈಬ್ ಆದ ತಕ್ಷಣನೇ ಸೆಲೆಬ್ರೇಟ್ ಮಾಡ್ಬೇಕಂತ ಮಾಡಿದ್ವಿ. ನಾವು ಅಮ್ಮಿ ಸ್ವೀಟ್ ಮಾಡೋಕೆ ಲೇಟ್ ಮಾಡಿಬಿಟ್ರು. ಅವ್ರ ಸಂಕ್ರಾಂತಿ ಪ್ರಿಪ್ರೇಷನ್ ಇತ್ತಲ್ಲ, ಹಾಗಾಗಿ ಜಾಮೂನ್ ಮಾಡಲಿಲ್ಲ ಅವರು. ಮಾಡೋದ್ರೊಳಗೆ 200 ಆಗಿಬಿಟ್ರು. ಹಾಗಾಗಿ 200ಗೆ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀವಿ. ಕ್ಯಾಂಡಲ್ ಅದು ಹಚ್ಚು. ಮೇನ್ 200 ಸಬ್ಸ್ಕ್ರೈಬರ್ ಕಾರಣನೇ ನಾವು ಅಮ್ಮಿ ಅವ್ರದ್ದು ಅಡಿಗೆಯಿಂದನೇ ಆಗಿರೋದು. ಅವರೇ ಇವತ್ತು ಹಚ್ಚಲಿ ಕ್ಯಾಂಡಲ್. ಏ ಹಾ ಆಯ್ತು, ಕಟ್ ಮಾಡು, ಕಟ್ ಮಾಡಿ ತಿನ್ನು. ತಿನ್ನು ಬೇಗ. 500 ಆಗಲಿ, 500 ಜನ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳಿದೆ.
ಬೇಗ 500 ಆಗಲಿ, ನನ್ನ ಮಗಳಿಗೆ ಒಳ್ಳೇದು ಖುಷಿ ಬರಲಿ ನನಗೆ.
1 ಸಬ್ಸ್ಕ್ರೈಬರ್ ಆದಾಗನೇ ನಾನು ತುಂಬ ಖುಷಿ ಪಟ್ಟಿದ್ದೆ. 200 ಆದಾಗ ಇನ್ನೂ ಖುಷಿ ಆಯಿತು. ನಂಗೆ ನಿಮ್ಮ ಮೇಲೆ ನಂಬಿಕೆ ಐತಿ. ಇದು 2 ಇಲ್ಲಿ 2 ಜಾಮೂನ್ ಇದ್ದಾವಲ್ಲ, ನೆಕ್ಸ್ಟ್ ಇನ್ನು 2 0 0 ಇಟ್ಕೊಂತ ಹೋಗ್ತೀನಿ ಅನ್ನೋ ನಂಬಿಕೆ ಐತಿ. Thank you, thanks ಹೇಳ್ದೆ.
Thanks.
ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನಿಮಗೆ ಯಾವುದಾದ್ರೂ ಉತ್ತರ ಕರ್ನಾಟಕ ರೆಸಿಪಿ ಬೇಕಂದರೆ ಹೇಳಿ, ಅದನ್ನು ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.